ಅಪ್ಪನ ಹಾಸಿಗೆ ಹಾಸಲಾರೆ, ಅವ್ವನ ಕಡುಬು ಎಣಿಸಲಾರೆ. ಉತ್ತರ ಆಕಾಶ ಮತ್ತು ನಕ್ಷತ್ರ. ಪರಾತದ ತುಂಬ ಮುಂಡಾಳು ನಡೂಕ ಸಪ್ಪರ ಚಂದ. ಉತ್ತರ ಆಕಾಶದಲ್ಲಿ ನಕ್ಷತ್ರಗಳು ಹಾಗೂ ಚಂದ್ರ. ನೀಲಿ ಕೆರೆ ಅದರ ತುಂಬ ಬಿಳಿ ಹೂವು. ಉತ್ತರ ನಕ್ಷತ್ರಗಳು. ಕೈಯಿಲ್ಲ ಕಾಲಿಲ್ಲ ಹೆಸರಿಲ್ಲ ದೆಸೆಯಿಲ್ಲ, ಆದರೂ ಮನೆ ಬಿಟ್ಟು ಓಡುತ್ತಾನೆ, ಹಿಡಿಲಿಕ್ಕೆ ಮಾತ್ರ ಆಗೋದಿಲ್ಲ. ಉತ್ತರ ಸಾವು ದೇಹ. ಅಕ್ಕ ತಂಗಿಯರು ಮೂವರು ಕೆರೆಗೆ ಬಿದ್ದರು. ಒಬ್ಬಾಕಿ ಮುಳುಗಿದಳು, ಒಬ್ಬಾಕಿ ತೇಲಿದಳು, ಮತ್ತೊಬ್ಬಾಕಿ ಕರಗಿ ಹೋದಳು. ಉತ್ತರ ಎಲೆ ಅಡಿಕೆ ಸುಣ್ಣ. ಕೊಂಡಿ ತಟ್ಟಿದರೆ ಸಾಕು ಮೈಯೆಲ್ಲ ಉರಿ. ಉತ್ತರ ಚೇಳು. ಆಹಾ ಬಿಂಕದ ಸಿಂಗಾರಿ ಮೈಯೆಲ್ಲ ಉರಿ. ಉತ್ತರ ಮೆಣಸಿನಕಾಯಿ. ಅರಮನೆಯೇ ಇಲ್ಲದ ಮಹಾರಾಜ ಸೆರೆಮನೆಯೋಳು. ಉತ್ತರ ಸಿಂಹ. ಇದ್ದರೂ ಸಾವಿರ ರೂಪಾಯಿ, ಸತ್ತರೂ ಸಾವಿರ ರೂಪಾಯಿ. ಉತ್ತರ ಆನೆ. ಉದ್ದನಯ್ಯ ಸುಟ್ಟರೆ ಇದ್ದಿಲಾಗೋದಿಲ್ಲ, ಬೂದಿನೂ ಆಗೋದಿಲ್ಲ. ಉತ್ತರ ಕೂದಲು.